ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Uttara Kannada ಜಿಲ್ಲೆಯ ಭಟ್ಕಳ ತಾಲೂಕಿನ BJP ಮಂಡಳದ ಮಾಜಿ ಉಪಾಧ್ಯಕ್ಷರು ಹಾಗೂ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ BLO-1 ಆಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಭಟ್ಕಳ ತಾಲೂಕು BJPಯ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಮಾಜಿ ವಿಸ್ತಾರಕರು ಹಾಗೂ ಭಟ್ಕಳ ತಾಲೂಕು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದರಲ್ಲಿ ಮಾಜಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಬೆಳಕೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಈ ಹಿಂದೆ ಪ್ರಬಲವಾಗಿ ಸ್ಪರ್ಧಿಸಿರುವಂತಹ ಮತ್ತು ಭಟ್ಕಳ ತಾಲೂಕಾ ವಕೀಲರ ಸಂಘದಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಸುಮಾರು 35 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಶ್ರೀ ಧನ್ಯಕುಮಾರ್ ಭುಜಬಲಿ ಜೈನ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಾವು ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಒಂದು ಸಾಮಾಜಿಕ ರಂಗದಲ್ಲಿ ಆಗಿರ್ಬೋದು, ಸಾಕಷ್ಟು ಕೆಲಸ ಕಾರ್ಯಗಳನ್ನು ಈ ಭಾಗದಲ್ಲಿ ಜನರಿಗೆ ತಾವು ಮಾಡಿಕೊಟ್ಟಿದ್ರಿ. ಆ ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ತೆ, ನಾನು ಧನ್ಯಕುಮಾರ್ ಜೈನ್ ಅಂತೇಳಿ ಸುಮಾರು 35 ವರ್ಷಗಳಿಂದ ಭಟ್ಕಳದಲ್ಲಿ ನ್ಯಾಯವಾದಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಪ್ರವೃತ್ತಿಯಾಗಿ ಅತಿಥಿ ಉಪನ್ಯಾಸಕನಾಗಿಯೂ ಕೂಡ ಸರ್ಕಾರಿ ಕಾಲೇಜುಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದರ ಜೊತೆಗೆ ಸಕ್ರಿಯವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಕೂಡ ನಾನು ತೊಡಗಿಸಿಕೊಂಡಿರುತ್ತೇನೆ.
ಸಕ್ರಿಯವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರಿ sir.
ಹೌದು ಹೌದು.
Yes sir. Sir, ಈ ಒಂದು ರಾಜಕೀಯಕ್ಕೆ ಆಗಿರ್ಬೋದು, ಈ ಒಂದು ಸಮಾಜ ಸೇವೆಗೆ ಆಗಿರ್ಬೋದು, ಯಾವಾಗ ಮತ್ತು ಹೇಗೆ ಮತ್ತು ಯಾಕೆ ಪ್ರಾರಂಭವನ್ನು ಮಾಡಿದ್ರಿ?
ನಾನು ಸಕ್ರಿಯವಾಗಿ ರಾಜಕೀಯಕ್ಕೆ ಬಂದಿರತಕ್ಕಂಥದ್ದು ಕಳೆದ ಬಾರಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಡಿಕ್ಲೇರ್ ಆದಮೇಲೆ ಸಕ್ರಿಯವಾಗಿ ನಾನು ರಾಜಕೀಯಕ್ಕೆ ಪ್ರವೇಶಿಸಿ ಇಲ್ಲಿಯ ತನಕ ಕೂಡ ಸಕ್ರಿಯವಾಗಿ ರಾಜಕೀಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ನಾನು ತೊಡಗಿಕೊಂಡಿದ್ದೇನೆ. ಇದಕ್ಕಿಂತ ಪೂರ್ವದಲ್ಲಿಯೂ ಕೂಡ ನಾನು ವಿದ್ಯಾರ್ಥಿ ದೆಸೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ಸಾರ್ವಜನಿಕ ಒಂದು ಗ್ರಂಥಾಲಯವನ್ನು ಕೂಡ ಮಾಡಿ ಏನೋ ಸಾರ್ವಜನಿಕರಿಗೆ ಸಹಾಯ ಮಾಡುವಂತಹ ಒಂದು ಕಳಕಳಿ ನನ್ನ ಮನಸ್ಸಿನಲ್ಲಿ ಇತ್ತು. ಸೊ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ನನಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಕಳೆದ ಬಾರಿ ಜಿಲ್ಲಾ ಪಂಚಾಯಿತಿಯಲ್ಲಿ ನನಗೆ ಟಿಕೆಟನ್ನು ನೀಡಿ ಸ್ಪರ್ಧಿಸುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿತ್ತು. ಕಾರಣಾಂತರಗಳಿಂದ ಒಂದು ಕೆಲವೇ ಮತಗಳ ಅಂತರದಲ್ಲಿ ನಾವು ಸೋಲ್ಬೇಕಾಯಿತು. ಆದರೂ ಕೂಡ ನಾವು ನಮ್ಮ ಪ್ರತಿಸ್ಪರ್ಧಿಗೆ ಅತ್ಯಂತ ಪ್ರಬಲವಾಗಿ ಪೈಪೋಟಿಯನ್ನು ಕೊಟ್ಟಿದ್ದೇವೆ ಅನ್ನುವಂತಹ ಒಂದು ವಿಶ್ವಾಸ ನನಗಿದೆ. ಮುಂಬರುವಂತಹ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಭಟ್ಕಳದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಲೂ ಕೂಡ ಗೆಲ್ತದೆ ಅನ್ನುವಂಥದ್ದು ಈ ಗ್ರೌಂಡ್ ರಿಪೋರ್ಟ್ ನಮ್ಮ ಎಲ್ಲ ಕಡೆಯೂ ಕೂಡ ಇದೆ, ವಿಶ್ವಾಸ ಇದೆ.
ವಿಶ್ವಾಸ. ಎಸ್ ಸರ್, ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ರಾಜಕೀಯಕ್ಕೆ ಬರಲಿಕ್ಕೆ ತಮಗೆ ಒಂದು ಪ್ರೇರಣೆಯಾದಂಥ ವ್ಯಕ್ತಿ ಯಾರು?
ಪ್ರೇರಣೆ ಅಂತಂದರೆ ಭಟ್ಕಳದಲ್ಲಿ ಅಜಾತಶತ್ರು ಅಂತ ಇದ್ದಂತಹ ಡಾಕ್ಟರ್ you Chittaranjan ಅವರು ಇಲ್ಲಿ ಶಾಸಕರಾಗಿ, ವೈದ್ಯರಾಗಿ ಹಲವಾರು ಜನಪರ ಕಾರ್ಯಗಳನ್ನು ಮಾಡಿದರು. ಆದರೆ ದುರದೃಷ್ಟವಶಾತ್ ಅವರು ಹಂತಕರ ಗುಂಡಿಗೆ ಅವರು ಸಾವನ್ನಪ್ಪಿದರು. ಮುಂದೆ ಅವರ ಸ್ಥಾನವನ್ನು ಬಹಳಷ್ಟು ಜನ ತುಂಬ್ತಾ ಬಂದರು. ಇನ್ನೂ ಕೂಡ ಅವರಷ್ಟು ಸಮರ್ಥವಾಗಿ ಸಮಾಜ ಸೇವೆ ಮತ್ತು ರಾಜಕಾರಣವನ್ನು ತೆಗೆದುಕೊಂಡು ಹೋಗ್ತಕ್ಕಂಥವರ ಕೊರತೆ ಖಂಡಿತವಾಗ್ಲೂ ಇದೆ. ಬಹುಶಃ ಇನ್ನು ಮುಂದೆ ಆ ಸ್ಥಾನವನ್ನು ಯಾರಾದರೂ ಕೂಡ ತುಂಬೋದು. ಅವರೇ ನಮಗೆ ಒಂದು ರೀತಿಯಾಗಿ ಪ್ರೇರಣೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ BLO-1 ಇದರಲ್ಲಿ ತಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಒಂದು ಭಾಗದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು, ಸಂಘಟನೆಗಳನ್ನು ತಾವು ಮಾಡ್ತಾ ಇದ್ದೀರಿ?
ಸಾಮಾನ್ಯವಾಗಿ ಚುನಾವಣೆ ಡಿಕ್ಲೇರ್ ಆದಮೇಲೆ ಚುನಾವಣೆಗಿಂತ ಪೂರ್ವದಲ್ಲಿ ಈ ನಾಮಪತ್ರ ಪರಿಷ್ಕರಣೆಗಳನ್ನೆಲ್ಲ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ಅರ್ಹ ಮತದಾರರನ್ನು ಬಿಟ್ಟುಬಿಡ್ತಾರೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಇಲ್ಲಿ ಇಲ್ಲದೇ ಇರತಕ್ಕಂಥವ್ರು ಇನ್ಯಾರ್ಯಾರ್ದೋ ಅಪರಿಚಿತರ ಹೆಸರನ್ನು ಸೇರಿಸ್ಬಿಟ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಈ ಚುನಾವಣಾ ಪೂರ್ವದಲ್ಲಿ ಮತದಾರರ ಪರಿಷ್ಕರಣಾ ಪಟ್ಟಿಯನ್ನು ನಾವು ಅದನ್ನು ನೋಡ್ತೇವೆ. ಯಾರ್ದಾದರೂ ಸಮರ್ಥರನ್ನು ಇಲ್ಲಿ ಸೇರಿಸದೇ ಇದ್ದಾಗ ಅವರನ್ನು ಮತದಾರರ ಪಟ್ಟಿಗೆ ಸೇರಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಅಧಿಕಾರಿಗಳ ಜೊತೆಗೆ ನಾವು ಮಾತಾಡಿ ಅದರ ಬಗ್ಗೆ ಏನು ದಾಖಲೆಗಳನ್ನು ಬೇಕೋ ಅದನ್ನು ಕೊಟ್ಟು ಮಾಡ್ತೇವೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಭಟ್ಕಳದಂತಹ ಪ್ರದೇಶದಲ್ಲಿ ಅನಾವಶ್ಯಕವಾಗಿ ಕೆಲವೊಂದಿಷ್ಟು ಜನರ ಹೆಸರುಗಳನ್ನು ತುರುಕುವಂತಹ ಘಟನೆಗಳು ಕೂಡ ಇಲ್ಲಿ ಈ ಹಿಂದೆಯೂ ಕೂಡ ನಡೆದಿದೆ. ಅದಕ್ಕೆಲ್ಲ ನಾವು ಪ್ರತಿರೋಧವನ್ನು ಒಡ್ಡುವುದಕ್ಕೆ ನಮಗೆ ಈ BLO ಆಗಿ ಸೇವೆಯನ್ನು ಸಲ್ಲಿಸಬೇಕಾದಂಥ ಸಂದರ್ಭದಲ್ಲಿ ನಮಗೆ ಅದಕ್ಕೆ ಅವಕಾಶ ಸಿಕ್ಕಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಳಮಟ್ಟದಿಂದ ಒಂದು ಸಂಘಟನೆಯನ್ನು ಮಾಡುವಂಥದ್ದಾಗಿರ್ಬೋದು, ಈ BJP ಪಕ್ಷವನ್ನು ಒಂದು ಹಂತದಲ್ಲಿ ತಮ್ಮ ಒಂದು ತಾಲೂಕಿನಲ್ಲಿ ಒಂದು ಹಂತದಲ್ಲಿ ತರುವಂಥ ಒಂದು ಸಂದರ್ಭದಲ್ಲಾಗಿರ್ಬೋದು, ಸಾಕಷ್ಟು ಬೆಳವಣಿಗೆಗಳನ್ನು ಕಂಡಿದೆ. ಈ ಒಂದು ಬೆಳವಣಿಗೆ ತಾವು ತಮ್ಮ ಒಂದು ಕೊಡುಗೆ ಏನು ಸರ್?
ಯಾವ ರೀತಿ ಸಂಘಟನೆಯನ್ನು ಮಾಡ್ತಾ ಬಂದ್ರಿ?
ನಾವು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಸೋತಿದ್ದೇವೆ ಕೆಲವೇ ಮತಗಳ ಅಂತರದಿಂದ. ಅದಕ್ಕಿಂತ ಪೂರ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಗೆದ್ದಿದೆ. ಈ ಹಿಂದೆಯೂ ಕೂಡ ಹಲವಾರು ಬಾರಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಈ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿದ್ದಾರೆ. ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಬಹಳಷ್ಟು ಗಟ್ಟಿಯಾಗಿದೆ. ಬಹಳಷ್ಟು ಕಾರ್ಯಕರ್ತರು ಕೂಡ ಸಕ್ರಿಯರಾಗಿದ್ದಾರೆ. ಕಳೆದ ಬಾರಿ ಚುನಾವಣೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳು, ಒಟ್ಟ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು, ಈ ಥರ ಬೇರೆ ಬೇರೆ ಕಾರಣಗಳಿಂದಾಗಿ ಇಲ್ಲಿ ಸೋತಿರ್ಬೋದು. ಬಟ್ ಭಟ್ಕಳದಲ್ಲಿ ಈ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ತಳಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷದ ಸಂಘಟನೆ ಅತ್ಯಂತ ಗಟ್ಟಿಯಾಗಿದೆ. ಇವತ್ತಿಗೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪಕ್ಷದಲ್ಲಿಯೇ ಬಹಳ ಸಕ್ರಿಯವಾಗಿ ನಿರ್ವಹಿಸ್ತಾನೆ ಇದ್ದಾರೆ. ಇನ್ನು ನಾವು ಈ ಪ್ರಸ್ತುತ ಈ ರಾಜ್ಯ ಸರ್ಕಾರ ಕೈಗೊಳ್ತಕ್ಕಂತಹ ಈ ಯೋಜನೆಗಳಲ್ಲಿ, ಅವರು ರೂಪಿಸ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಆಗುವಂತಹ ಲೋಪದೋಷಗಳು, ಜನಸಾಮಾನ್ಯರ ಮೇಲೆ ಹೇರ್ತಾ ಇರತಕ್ಕಂತಹ ಹೊರೆ, ಇದರ ಜೊತೆಗೆ ರೈತರಿಗೆ ಅವರು ಮಾಡ್ತಾ ಇರತಕ್ಕಂತಹ ಮೋಸ, ವಕ್ಫ್ ಅಥವಾ ಬೇರೆ ಬೇರೆ ಕಾನೂನುಗಳನ್ನು ಜಾರಿಗೆ ತಂದು ರೈತರಿಗೆ ಅವರ RTC ಅಥವಾ ಪಾಣಿ ಪತ್ರಿಕೆಯಲ್ಲಿ ಆಗ್ತಕ್ಕಂಥ ದೋಷ, ಇವುಗಳನ್ನೆಲ್ಲ ನಾವು ಕಾರ್ಯಕರ್ತರ ಜೊತೆ ಸೇರಿ ಜನಸಾಮಾನ್ಯರ ಮುಂದೆ ನಾವು ಅದನ್ನೆಲ್ಲ ಬಿಚ್ಚಿಡ್ತಾ ಇದ್ದೇವೆ. ಈಗಾಗಲೇ ಜನ ಈ ರಾಜ್ಯ ಸರ್ಕಾರದ ವಿರುದ್ಧ ರೋಸ್ ಹೋಗಿದ್ದಾರೆ. ಯಾಕಪ್ಪ ಕಾಂಗ್ರೆಸ್ ಸರ್ಕಾರ ಬಂತು ಅನ್ನುವ ಹಂತಕ್ಕೆ ಜನಸಾಮಾನ್ಯರು ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಮುಂಬರುವಂತಹ ದಿನಗಳಲ್ಲಿ ಈ ಸರ್ಕಾರದ ಎಲ್ಲ ಈ ಕೆಟ್ಟ ಕಾನೂನುಗಳು ಮತ್ತು ಸಮಾಜ ವಿರುದ್ಧ ಚಟುವಟಿಕೆಗಳು, ಹೌದು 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 ಖಂಡಿತ ಭಾರತೀಯ ಜನತಾ ಪಾರ್ಟಿಯ ಈ ರಾಷ್ಟ್ರೀಯತೆ, ಭಾರತೀಯ ಜನತಾ ಪಾರ್ಟಿಯ ಅಜೆಂಡಾ, ಸಿದ್ಧಾಂತಗಳು, ಉದ್ದೇಶಗಳು ಇದನ್ನು ಎಲ್ಲರೂ ಕೂಡ ಒಪ್ತಾರೆ.
ಜೊತೆಗೆ ತಮ್ಮ ಒಂದು BJP ಪಕ್ಷದ ಸಿದ್ಧಾಂತಗಳನ್ನು ಜನಗೆ ಮನವರಿಕೆ ಮಾಡಿಕೊಡುವಂಥದ್ದನ್ನು ತಾವು ಮಾಡಿದ್ರಿ ಕಾರ್ಯಕರ್ತರಾಗಿ. ಉದ್ದೇಶ ಇದು.
ಕೆಲವೊಂದಿಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರು, ಮತದಾರರು ಕೂಡ ಇದನ್ನು ಒಪ್ತಾರೆ.
Yes sir,
ಬೇರೆ ಬೇರೆ ಕಾರಣಗಳಿಂದ ಮತದಾನ ಮಾಡಬೇಕಾದ ಸಂದರ್ಭದಲ್ಲಿ ಇದು ಮಾಡ್ಬೋದು. ಬಟ್ ವಾಸ್ತವಿಕವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಅಜೆಂಡಾಗಳನ್ನು, ತತ್ವ ಸಿದ್ಧಾಂತಗಳನ್ನು ಜನಪರವಾಗಿದೆ ಮತ್ತು ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ತಾರೆ. ಸೊ ಈ ದಿಸೆಯಲ್ಲಿ ನಮ್ಮಲ್ಲಿ ಸಂಘಟನೆ ಬಹಳ ಗಟ್ಟಿಯಾಗಿದೆ, ಮಾಡ್ತೇವೆ.
yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಒಂದು BJP ಪಕ್ಷದ ಭಟ್ಕಳ ತಾಲೂಕು ಜಿಲ್ಲಾ ಪಂಚಾಯತ್ ಕ್ಷೇತ್ರದಿಂದ ತಾವು ಮಾಜಿ ವಿಸ್ತಾರಕರಾಗಿ ಕೆಲಸವನ್ನು ನಿರ್ವಹಿಸಿದ್ರಿ. ಈ ಒಂದು ಕ್ಷೇತ್ರದಲ್ಲಿ ಏನೇನು ಒಂದು ಕೆಲಸ ಕಾರ್ಯಗಳು, ಅಭಿವೃದ್ಧಿಗಳು ಆಗಬೇಕಾಗಿತ್ತು, ಆಗಿದೆ ಸರ್ ಈಗ?
ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೇನೂ ಆಗಲಿಲ್ಲ. ಜನಸಾಮಾನ್ಯರಿಗೆ ಆಗಬೇಕಾಗಿರ್ತಕ್ಕಂಥದ್ದು ಬಹಳಷ್ಟು ಕೆಲಸಗಳಿತ್ತು. ರಸ್ತೆ ಇರ್ಬೋದು, ಅಥವಾ ಕೆಲವೊಂದು ಹಳ್ಳಿ ಭಾಗಗಳಲ್ಲಿ ಇರ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು. ನಮ್ಮಲ್ಲಿ ಹೆಚ್ಚಾಗಿ ಇರ್ತಕ್ಕಂಥವ್ರು ಈ ತೋಟಗಾರಿಕಾ ಬೆಳೆಗಳನ್ನು ಬೆಳೆಸ್ತಕ್ಕಂಥವ್ರು. ಸೊ ಅವರಿಗೆ ಬಹಳಷ್ಟು ಸಂದರ್ಭದಲ್ಲಿ ಬೆಳೆ ಬರಬೇಕಾದ ಸಂದರ್ಭದಲ್ಲಿ ಬೆಳೆ ಕೈ ಕೊಡುತ್ತದೆ. ಅದು ನೈಸರ್ಗಿಕ ವಿಕೋಪಗಳಿಂದ, ಹೀಗೆ ಬೇರೆ ಬೇರೆ ಕಾರಣಗಳಿಂದ. ಅದಕ್ಕೆ ಅವರಿಗೆ ಸೂಕ್ತ ಪರಿಹಾರಗಳನ್ನು ಕೊಡ್ತಕ್ಕಂತಹ ವ್ಯವಸ್ಥೆಗಳಾಗಲಿ, ಅಥವಾ ಶಾಲೆಗಳಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ತಕ್ಕಂಥದ್ದಾಗಲಿ, ಸಾರಿಗೆ ಆಗಲಿ ಸರಿಯಾಗಿ ಆಗ್ತಾ ಇಲ್ಲ. ಅದಕ್ಕೆಲ್ಲ ಬಹಳ ಸಮಸ್ಯೆ ಇದೆ. ಬಹುಶಃ ಮುಂಬರುವಂತಹ ದಿನಗಳಲ್ಲಿ ಅದಕ್ಕೆಲ್ಲ ಪರಿಹಾರವನ್ನು ಕಂಡುಕೊಳ್ಬೇಕಾಗಿದೆ.
Yes sir. Sir, ಇನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದರಲ್ಲಿ ತಾವು ಮಾಜಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾಗಿ ಸಾಕಷ್ಟು ಒಂದು ಹೋರಾಟಗಳನ್ನು ಆ ವಿದ್ಯಾರ್ಥಿಗಳ ಪರವಾಗಿ ನಿಂತು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ. ಯಾವ್ಯಾವ ಹೋರಾಟಗಳನ್ನು ತಾವು ಮಾಡಿದಿರಿ ಸರ್?
ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ಭಟ್ಕಳ ಘಟಕಕ್ಕೆ ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಸಮಸ್ಯೆಗಳನ್ನು ಇಟ್ಕೊಂಡು ಸರ್ಕಾರದ ಮಟ್ಟದಲ್ಲಿ ಹಾಗೆ ಈ ಹಳ್ಳಿ ಅಥವಾ ಆ ಸಂದರ್ಭದಲ್ಲಿ ಹಳ್ಳಿಯಿಂದ ಓಡಾಡ್ತಕ್ಕಂಥ ಮಕ್ಕಳಿಗೆ ಬಸ್ಸಿನ ಸಮಸ್ಯೆ ಇತ್ತು. ಸೊ ಅದನ್ನು ಏನು ಅಧಿಕಾರಿಗಳಿಗೆ ತಿಳಿಸುವುದಕ್ಕೋಸ್ಕರವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ವಿ. ಜೊತೆಗೆ ಇನ್ನೂ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಾಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಫಲಿತಾಂಶವನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ, ಎಕ್ಸಾಮ್ಗಳನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಬೇಕಾದಷ್ಟು ಸಮಸ್ಯೆಗಳೆಲ್ಲ ಇತ್ತು. ಸೊ ಆ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಾವು ಹೋರಾಟಗಳನ್ನು ಮಾಡಿದ್ವಿ. ವಿದ್ಯಾರ್ಥಿಗಳನ್ನೆಲ್ಲ ಸಂಘಟನೆಯನ್ನು ಮಾಡಿಕೊಂಡು ಸಾಕಷ್ಟು ಅದಕ್ಕೆ ಪರಿಹಾರಗಳು ಸಿಕ್ಕಿದೆ. ಜೊತೆಗೆ ನಾವು ಇಲ್ಲಿ ಮಾಜಿ ಶಾಸಕರಾಗಿ ಇದ್ದಂತಹ ಡಾಕ್ಟರ್ you Chittaranjan ಅವರು ಹತ್ಯೆ ಆಯಿತು. ಆ ನಂತರ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅನ್ನುವಂಥ ಕಾರಣಕ್ಕಾಗಿ ಅವರ ಹೆಸರಿನಲ್ಲಿ ನಾವೊಂದು ರಂಜನ್ ಅಂಥೇಳಿ ಒಂದು ಸಾರ್ವಜನಿಕ ಗ್ರಂಥಾಲಯವನ್ನು ಕೂಡ ತೆರೆಯುವಂಥ ಪ್ರಯತ್ನವನ್ನು ಮಾಡಿದ್ವಿ. ಒಂದಿಷ್ಟು ಪುಸ್ತಕಗಳನ್ನು ಸಾರ್ವಜನಿಕರಿಂದನೇ ಸಂಗ್ರಹಿಸಿ ಗ್ರಂಥಾಲಯವನ್ನು ಕೂಡ ಓಪನ್ ಮಾಡಿದ್ವಿ. ಅದು ಆ ನಂತರದ ಕಾರಣಾಂತರಗಳಿಂದ ಬೇರೆ ಬೇರೆ ಕಾರಣಗಳಿಂದಲಾಗಿ ಅದು ರದ್ದಾಯಿತು. ಸೊ ಹೀಗೆ ವಿದ್ಯಾರ್ಥಿ ದಿಸೆಯಲ್ಲಿದ್ದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನೆಲ್ಲ ಸಂಘಟನೆಯನ್ನು ಮಾಡಿ ಹೋರಾಟ ಮಾಡುವಂತಹ ಕಾರ್ಯವನ್ನು ಆ ಸಂದರ್ಭದಲ್ಲಿ ಕೂಡ ನಾವು ಮಾಡಿದ್ವಿ.
Yes sir. Sir, ಇನ್ನು ಬೆಳಕೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ತಾವು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಪ್ರಬಲವಾಗಿ ಒಂದು ಸ್ಪರ್ಧೆಯನ್ನು ನೀಡಿದ್ರಿ. ಈ ಒಂದು ಭಾಗದಲ್ಲಿ ಏನೇನು ಕುಂದುಕೊರತೆಗಳಿದೆ, ಯಾವ ರೀತಿ ಕೆಲಸ ಕಾರ್ಯಗಳಾಗಬೇಕಾಗಿತ್ತು?
ಆ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಅಲ್ಲಿ ರಸ್ತೆಗಳ ಸಮಸ್ಯೆ ಇತ್ತು. ತುಂಬ ರಸ್ತೆಗಳು ಹಾಳಾಗಿದ್ವು. ಕೆಲವೊಂದು ಭಾಗಗಳಿಗೆ ರಸ್ತೆಗಳೇ ಹೋಗ್ತಾ ಇರಲಿಲ್ಲ. ಮನೆ ಎಲ್ರಿಗೂ ಕೂಡ ಇರಲಿಲ್ಲ. ತುಂಬ ಜನ ಏನು ಸಣ್ಣ ಸಣ್ಣ ಜೋಪಡಿಗಳಲ್ಲೆಲ್ಲ ವಾಸವಾಗಿದ್ದಂಥವರಿದ್ದರು. ಅವರಿಗೆಲ್ಲ ಮನೆ ಆಶ್ರಯ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಇನ್ನು ಮೂಲಭೂತ ಸೌಕರ್ಯಗಳಾದಂತಹ ನೀರು ಅವರಿಗೆ ಬಹಳ ಸಮಸ್ಯೆ ಇತ್ತು. ಕುಡಿಯೋ ನೀರು ನಮ್ಮಲ್ಲಿ ಏಪ್ರಿಲ್ ಮೇ ಬಂತು ಅಂತಂದರೆ ನಾವು ಸಮುದ್ರದ ಪಕ್ಕದಲ್ಲಿದ್ದರೂ ಕೂಡ ಕುಡಿಯೋ ನೀರಿಗೆ ಭಾಳ ಸಮಸ್ಯೆಯನ್ನು ಎದುರಿಸಬೇಕಾಗಿತ್ತು. ಸೊ ಅದೆಲ್ಲ ಸಮಸ್ಯೆಗಳು ಇವತ್ತಿಗೂ ಕೂಡ ಹಾಗೆ ಜೀವಂತವಾಗಿ ಉಳ್ಕೊಂಡಿದೆ, ಅದು ಯಾವುದು ಕೂಡ ಪರಿಹಾರ ಆಗಲಿಲ್ಲ. ರಸ್ತೆಗಳು, ಬೇರೆ ಬೇರೆ ಕಾಮಗಾರಿಗಳು ಕೂಡ ಹಾಗೆ ಉಳ್ಕೊಂಡಿದೆ, ಅದು ಯಾವುದಕ್ಕೂ ಕೂಡ ಇನ್ನೂ ಅಲ್ಲಿ ಪರಿಹಾರ ಸಿಕ್ಕಿಲ್ಲ. ಇದರ ಜೊತೆಗೆ ಅವರ ಇನ್ನಿತರ ಬೇರೆ ಬೇರೆ ಸಮಸ್ಯೆಗಳೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಅವರು ಎತ್ತಿದ್ರು, ಅದು ಯಾವುದಕ್ಕೂ ಕೂಡ ಪರಿಹಾರವನ್ನು ಒದಗಿಸಿಕೊಡಲಿಕ್ಕೆ ಸಾಧ್ಯವಾಗಿಲ್ಲ.
ಸಾಧ್ಯ ಆಗಿಲ್ಲ. Yes sir. Sir, ಈಗ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ತಾವು ಸ್ಪರ್ಧಿಸ್ತೀರಾ? ಸ್ಪರ್ಧಿಸೋದಾದರೆ ಈ ಭಾಗದಲ್ಲಿ ಏನೇನು ಯೋಜನೆಗಳನ್ನು ಹಾಕೊಂಡಿದ್ದೀರಿ
ಸ್ಪರ್ಧಿಸುವುದು ಮುಂದೆ ಏನೂ ಗೊತ್ತಿಲ್ಲ, ಅದು ಪಕ್ಷಕ್ಕೆ ಬಿಟ್ಟಂತಹ ವಿಚಾರ. ಅವಕಾಶ ಸಿಕ್ಕಿದರೆ ಖಂಡಿತವಾಗಲೂ ಕೂಡ ನಾನು ಜಿಲ್ಲಾ ಪಂಚಾಯತಿಗೆ ಸ್ಪರ್ಧಿಸ್ತೇನೆ. ನಾನು ಆ ಸಂದರ್ಭದಲ್ಲಿ ಏನು ವಿಷನ್ ಇಟ್ಕೊಂಡಿದ್ದೆ ಜಿಲ್ಲಾ ಪಂಚಾಯತಿಯ ಒಂದು ಸಮಗ್ರವಾದಂತಹ ಅಭಿವೃದ್ಧಿಗೆ, ಅದೆಲ್ಲವನ್ನು ಸಾಕಾರ ಮಾಡೋದಕ್ಕೆ ಮತ್ತೊಮ್ಮೆ ನನಗೆ ಈಗ ಅವಕಾಶ ಸಿಗ್ಬೋದು ಅಂತಲೂ ಕೂಡ ನಾನು ಭಾವಿಸ್ತೇನೆ.
ಅಭಿವೃದ್ಧಿಗೆ?
ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ನಮ್ಮ ಎಲ್ಲ ಮತದಾರರಿಗೆ ಏನು ಆಶ್ವಾಸನೆಗಳನ್ನು ಕೊಟ್ಟಿದ್ದೆ, ಅವರಿಗೆ ರಸ್ತೆಗೆ ಇರ್ಬೋದು, ಅಥವಾ ಮನೆಗೆ ಸಂಬಂಧಪಟ್ಟಂತೆ ಇರ್ಬೋದು, ನೀರಿನ ಸಮಸ್ಯೆಗಳಿರ್ಬೋದು, ಅಥವಾ ಜಾನುವಾರುಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇರ್ಬೋದು, ಅದೆಲ್ಲವನ್ನು ಈಡೇರಿಸ್ಕೊಳ್ಳೋದಕ್ಕೆ ಇವತ್ತು ಏನಾದರೂ ನಾವು ಮುಂದೆ ಸ್ಪರ್ಧಿಸಿ ಜಿಲ್ಲಾ ಪಂಚಾಯತಿ ಸದಸ್ಯರಾದರೆ ಅದೆಲ್ಲವನ್ನು ಈಡೇರಿಸಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಮತ್ತು ಈಗ ಪ್ರಾರಂಭ ಅಂತ ಹೊಸ ಹೊಸ ಸಮಸ್ಯೆಗಳು ಅವುಗಳನ್ನು ಕೂಡ ಪರಿಹರಿಸಲಿಕ್ಕೆ ಯಾರಿಗೆ ಯಾವುದರ ಅವಶ್ಯಕತೆ ಇದೆ ಅದನ್ನು ಪೂರೈಸುವುದಕ್ಕೆ ಕೂಡ ನಮಗೆ ಈ ಸದಸ್ಯರಾಗಿ ಅವಕಾಶ ಸಿಕ್ಕಿದರೆ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಸಾಧ್ಯ ಅಂತ ನಾನು ಭಾವಿಸ್ತೇನೆ.
ಒಟ್ಟಿನಲ್ಲಿ ಸಮಗ್ರ ಅಭಿವೃದ್ಧಿಗಾಗಿ ಇನ್ನೊಂದು ಬಾರಿ ತಾವು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ರಿ.
ಹೌದು, ಖಂಡಿತ.
Yes sir. Sir, ಇನ್ನು ಭಟ್ಕಳ ತಾಲೂಕಾ ವಕೀಲರ ಸಂಘದಲ್ಲಿ ತಾವು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈ ಒಂದು ವಕೀಲರ ಸಂಘದಲ್ಲಿ ಮತ್ತೆ ಒಂದು ರಾಜಕೀಯ ಯಾವ ರೀತಿ ತಾವು ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಆ ವಕೀಲರ ಸಂಘ ಅಂತ ಹೇಳಿದರೆ ಅದಕ್ಕೇನು ನಾವು ಫುಲ್ ಟೈಮ್ ಕೊಡಬೇಕಾದ ಅವಶ್ಯಕತೆ ಇಲ್ಲ.
Yes sir.
ನಮ್ಮ ಅಸೋಸಿಯೇಷನ್ನ ಹಿತದೃಷ್ಟಿಯಿಂದ ನಾವು ಒಂದು ಅಸೋಸಿಯೇಷನನ್ನು ಮಾಡಿಕೊಂಡಿದ್ದೇವೆ. ಅಲ್ಲಿ ನಮ್ಮ ವಕೀಲರಿಗೆ ಸಂಬಂಧಪಟ್ಟಂತಹ ಏನಾದರೂ ಕುಂದುಕೊರತೆಗಳಿದ್ದರೆ, ಸಮಸ್ಯೆಗಳಿದ್ದರೆ ಅದನ್ನು ಪರಿಹರಿಸುವುದಕ್ಕೋಸ್ಕರವಾಗಿ ವಕೀಲರ ಒಂದು ಸಂಘ ಇದೆ. ಇದು ರಾಜ್ಯದಾದ್ಯಂತ ಇದೆ.
Yes sir.
ಎಲ್ಲ ವಕೀಲರ ತಾಲೂಕು ವಕೀಲರ ಸಂಘಗಳಲ್ಲಿ ಕೂಡ ನಮಗೆ ಮೇಲ್ಗಡೆ ಬೆಂಗಳೂರು ವಕೀಲರ ಸಂಘ ಇದೆ, ಕರ್ನಾಟಕ ವಕೀಲರ ಅಸೋಸಿಯೇಷನ್ ಕೂಡ ಇದೆ. ಸೊ ಅದಕ್ಕೆ ಸಬಾರ್ಡಿನೇಟ್ ಆಗಿ ನಾವು ಭಟ್ಕಳ ವಕೀಲರ ಸಂಘದಲ್ಲಿ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ವಿ. ಅದರ ಜೊತೆಗೆ ನ್ಯಾಯಾಲಯಗಳಲ್ಲಿ ನಡೀತಾ ಇರತಕ್ಕಂಥ ಲೋಕ ಅದಾಲತ್ಗಳಲ್ಲಿ, ಹಾಗೆ ಕಾನೂನು ವಿದ್ಯಾ ಪ್ರಸಾರ ಅಂಥೇಳಿ ಜನಪರ ತಿಂಗಳಿಗೆ ಮೂರು ಮೂರು ಸಾರ್ವಜನಿಕ ಕಾರ್ಯಕ್ರಮಗಳನ್ನು ನ್ಯಾಯಾಲಯದಿಂದ ಮಾಡ್ತಾಯಿದ್ರು. ನ್ಯಾಯಾಧೀಶರು ಗ್ರಾಮಗಳಿಗೆ ತೆರಳಿ ಅಲ್ಲಿರ್ತಕ್ಕಂಥ ಜನರನ್ನ ಸಂಘಟನೆಯನ್ನು ಮಾಡಿ ಅಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘಗಳನ್ನೆಲ್ಲ ಸೇರಿಸ್ಕೊಂಡು ಅವರಿಗೆ ಕಾನೂನಿನ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲೆಲ್ಲ ನಾವು ಅವ್ರ ಜೊತೆಗೆ ತುಂಬ ಸಕ್ರಿಯವಾಗಿ ಅವ್ರ ಜೊತೆಗೆ ಸೇರಿಕೊಂಡು ಜನಸಾಮಾನ್ಯರಿಗೆ ಕಾನೂನಿನ ಅರಿವು ಮತ್ತು ಕಾನೂನಿನ ನೆರವನ್ನು ಕೊಡಲಿಕ್ಕೂ ಕೂಡ ಇದರಲ್ಲಿ ಅವಕಾಶ ಇತ್ತು.
ಪಾಲ್ಗೊಂಡು.
ಹಾಗಾಗಿ ಆ ಎಲ್ಲ ಸಂದರ್ಭದಲ್ಲಿ ಅವರ ಜೊತೆಗೆ ಸೇರಿ ಕೆಲಸವನ್ನು ಮಾಡಲಿಕ್ಕೆ ನಾನು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಇದು ಅವಕಾಶ ಆಯಿತು. ಹೀಗೆ ಆ ಒಂದು ಸಂದರ್ಭದಲ್ಲಿ ಕಾನೂನನ್ನು ಜನಸಾಮಾನ್ಯರಿಗೋಸ್ಕರವಾಗಿ ಎಷ್ಟು ಅವಕಾಶಗಳಿದೆ, ನ್ಯಾಯಾಲಯಗಳಲ್ಲಿ ಉಚಿತ ಕಾನೂನು ನೆರವು ಸಮಿತಿ ಇದೆ, ಅದರ ಮೂಲಕ ನಾವು ನ್ಯಾಯವನ್ನು ಪಡ್ಕೊಳ್ಬೋದು. ಯಾರೂ ಕೂಡ ಹಣದ ಕೊರತೆಯಿಂದಾಗಿ ಅಥವಾ ಇನ್ನು ಬೇರೆ ಬೇರೆ ಕಾರಣಗಳಿಂದಾಗಿ ನಾವು ಕಾನೂನಿನ ನ್ಯಾಯದಿಂದ ವಂಚಿತರಾಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಇರುವಂಥ ಅವಕಾಶಗಳನ್ನು ಜನಸಾಮಾನ್ಯರಿಗೆ ನಾವು ತಲುಪಿಸಿದ್ದೇವೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇನ್ನು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಆಗಿರ್ಬೋದು, ತಾಲೂಕಾ ಪಂಚಾಯತ್ ಚುನಾವಣೆಗೆ ಆಗಿರ್ಬೋದು, ಜನತೆ ಈ ಒಂದು BJP ಪಕ್ಷಕ್ಕೆ ಯಾಕೆ ಮತವನ್ನು ನೀಡಬೇಕು?
ಇದು ಜನತೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ನಾವು ಮುಂಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳನ್ನೇ ಗೆಲ್ಲಿಸಬೇಕು ಅಂಥೇಳಿ. ಕಾರಣ, ಜನತೆ ಈ ಆಡಳಿತದಿಂದ ರೋಸ್ ಹೋಗಿದ್ದಾರೆ. ಇದು ತಳಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಕೂಡ ಮತದಾರರು ಇವತ್ತು ರೋಸ್ ಹೋಗಿದ್ದಾರೆ. ಇದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಈ ಹಿಂದೆ ಮಾಡಿರತಕ್ಕಂತಹ ಕೆಲಸಗಳು, ಭಟ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಂತಹ ಸುನಿಲ್ ನಾಯ್ಕರು ಈ ಭಾಗದಲ್ಲಿ ಮಾಡಿರ್ತಕ್ಕಂತಹ ಕೆಲಸಗಳನ್ನು ಇವತ್ತಿಗೂ ಕೂಡ ನೆನಪಿಸ್ಕೊಳ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೇಂದ್ರ ಮಟ್ಟದಲ್ಲಿ ಮಾಡ್ತಾ ಇರತಕ್ಕಂತಹ ಕೆಲಸ ಇವತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಕೂಡ ಅದು ಬಂದು ಮುಟ್ತಾ ಇದೆ. ನೆಮ್ಮದಿಯಿಂದ ನಿದ್ರೆ ಮಾಡ್ತಾ ಇದ್ದಾನೆ, ನನ್ನ ದೇಶ ಇವತ್ತು ಸುರಕ್ಷಿತವಾಗಿದೆ ಅಂತ ಹೇಳಿ. ಸೊ ಇದಕ್ಕೆ ಜನ ಭಾರತೀಯ ಜನತಾ ಪಾರ್ಟಿಯನ್ನು ಒಪ್ಕೊಂಡಿದ್ದಾರೆ. ಇದರ ಜೊತೆಗೆ ಸ್ಥಳೀಯ ಮಟ್ಟದಲ್ಲಿ ಎಲ್ಲ ಸಮಸ್ಯೆಗಳು ಹಾಗಾಗಿ ಉಳ್ಕೊಂಡಿರತಕ್ಕಂಥದ್ದು. ಸಣ್ಣ ಸಮಸ್ಯೆ ಸ್ಥಳೀಯವಾಗಿ ಈ ಮರಳು ಜನಸಾಮಾನ್ಯರಿಗೆ ಪೂರೈಕೆ ಆಗದೆ ಅದೆಷ್ಟೋ ಜನ ಕಾರ್ಮಿಕರು ಇವತ್ತು ಕೆಲಸ ಇಲ್ಲದೆ ಮನೇಲಿ ಕೂತ್ಕೊಂಡಿದ್ದಾರೆ. ಇದೊಂದು ಸಮಸ್ಯೆ. ಇಂತಹ ನೂರಾರು ಸಮಸ್ಯೆಗಳು ಸ್ಥಳೀಯ ಮಟ್ಟದಿಂದ ರಾಜ್ಯ ಮಟ್ಟದವರೆಗೂ ಕೂಡ ಇವತ್ತು ಹಾಗೇನೆ ಉಳ್ಕೊಂಡಿದೆ. ಯಾವ ಸಮಸ್ಯೆಗಳಿಗೂ ಕೂಡ ಇವತ್ತು ಪರಿಹಾರ ಸಿಗ್ತಾ ಇಲ್ಲ. ಸಮಸ್ಯೆಗಳು ಸಮಸ್ಯೆಗಳಾಗಿ ಜ್ವಲಂತವಾಗಿ ಬೆಳೀತಾ ಇದೆ. ಸಮಸ್ಯೆಗಳನ್ನು ಚರ್ಚೆ ಮಾಡಿ ಅಂತ ವಿಧಾನಸಭೆಯಲ್ಲಿ ಚರ್ಚೆಯನ್ನು ಮಾಡಲಿಕ್ಕೆ ಹೋದರೆ ಅಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಕಾಲಹರಣವನ್ನು ವಿಧಾನಸಭಾ ಸದಸ್ಯರುಗಳು ಆಡಳಿತ ಪಕ್ಷದವರು ಮಾಡ್ತಾ ಇದ್ದಾರೆ. ಇದರಿಂದ ಜನಸಾಮಾನ್ಯರು ಈ ಆಡಳಿತದ ವಿರುದ್ಧ ಇವತ್ತು ರೋಷ ಹೋಗಿದ್ದಾರೆ. ನಮಗೆ ಈ ಆಡಳಿತ ಬೇಡವೇ ಬೇಡ ಅಂತ ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಹೇಗೆ ಕೇಂದ್ರ ಮಟ್ಟದಲ್ಲಿ ರಾಷ್ಟ್ರೀಯತೆಯನ್ನು ಒಪ್ಕೊಂಡಿದ್ದಾರೆಯೋ ಆ ಭಾವನೆ ಸ್ಥಳೀಯ ಮಟ್ಟದಲ್ಲಿ ಮತದಾರರಲ್ಲಿಯೂ ಕೂಡ ಇವತ್ತು ಅದು ಎದ್ದು ಕಾಣಿಸ್ತಾ ಇದೆ. ಆ ರಾಷ್ಟ್ರೀಯ ಪಕ್ಷವೇ ಸ್ಥಳೀಯ ಮಟ್ಟದಲ್ಲಿಯೂ ಕೂಡ ಇದ್ದರೆ ಖಂಡಿತವಾಗಲೂ ಕೂಡ ಬೆಳವಣಿಗೆ, ಅಭಿವೃದ್ಧಿ ಇವೆಲ್ಲವೂ ಕೂಡ ಸಾಧ್ಯ ಅಂತ ಮನಗೊಂಡಿದ್ದಾರೆ. ಹಾಗಾಗಿ ಮುಂಬರುವಂತಹ ಈ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕಾ ಪಂಚಾಯಿತಿ ಚುನಾವಣೆಗಳೇನಿದೆ, ಅದಕ್ಕೂ ಮುಂಬರುವಂತಹ ವಿಧಾನಸಭಾ ಚುನಾವಣೆಯ ಒಂದು ದಿಕ್ಸೂಚಿಯಾಗಿ ಕೆಲಸವನ್ನು ಮಾಡಲಿಕ್ಕೆ ಇದೆ. ಸೊ ಹಾಗಾಗಿ ಜನಸಾಮಾನ್ಯರು ಮುಂದೆ ನಡೀತಕ್ಕಂತಹ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿಯೂ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸುವುದರ ಮೂಲಕ ಈ ಆಡಳಿತ ಪಕ್ಷದಲ್ಲಿ ಇರತಕ್ಕಂಥ ಡಿಫೆಕ್ಟ್ಗಳಿಗೆ ಒಂದು ಪ್ರತಿರೋಧವನ್ನು ನೀಡುವುದರ ಮೂಲಕ ಉತ್ತರವನ್ನು ಕೊಡುವರಿದ್ದಾರೆ. ಹಾಗಾಗಿ ಜನಸಾಮಾನ್ಯರು ಖಂಡಿತವಾಗಲೂ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತಾರೆ. ಪಕ್ಷದ ಸಿದ್ಧಾಂತಕ್ಕೆ ತಕ್ಕ ಹಾಗೆ ನಡ್ಕೊಳ್ತಕ್ಕಂಥ ಪಕ್ಷ ಅನ್ನುವಂಥದ್ದು ಅವರಿಗೆ ಖಾತ್ರಿಯಾಗಿದೆ. ಸೊ ಹಾಗಾಗಿ ಅದರಲ್ಲಿ ಯಾವುದೇ ಅವಿಶ್ವಾಸ ಇಲ್ಲ, ಖಂಡಿತವಾಗಲೂ ಕೂಡ ವಿಶ್ವಾಸ ಇಡ್ಬೋದು. ಮುಂಬರುವಂತಹ ತಾಲೂಕಾ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಎಲ್ಲ ಅಭ್ಯರ್ಥಿಗಳು ಕೂಡ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ನಮಗಿದೆ.
Yes sir. Sir, ಇನ್ನು ತಾವು 35 ವರ್ಷಗಳ ಕಾಲ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಿ. ಈ 35 ವರ್ಷ ಕಾಲಾವಧಿಯಲ್ಲಿ ಸಾಮಾಜಿಕವಾಗಿ ಆಗಿರ್ಬೋದು, ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಈ ಭಾಗದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಸರ್?
ಇಲ್ಲಿ ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಅಂತಹ ಏನು ಬಹಳ ದೊಡ್ಡ ಬದಲಾವಣೆ ಆಗಲಿ ಅಥವಾ ಅವಕಾಶಗಳು ಇಲ್ಲಿ ಸಿಗ್ತಾ ಇಲ್ಲ. ಕ್ರೀಡಾತ್ಮಕವಾಗಿ ಬಹಳ ಅಪಾರ್ಚುನಿಟೀಸ್ ಕಡಿಮೆ. ಒಂದು ರಾಷ್ಟ್ರೀಯ ಕ್ರೀಡಾಂಗಣ ಅನ್ನುವಂಥದ್ದಿಲ್ಲ ನಮ್ಮಲ್ಲಿ. ಎಲ್ಲೋ ಬಹಳಷ್ಟು ಪ್ರತಿಭೆಗಳಿದೆ, ಹಳ್ಳಿಗಳಲ್ಲೆಲ್ಲ ಇದೆ, ಎಲೆಮರೆಯ ಕಾಯಿಯಂತೆ ಬಹಳಷ್ಟು ಪ್ರತಿಭೆಗಳಿದೆ. ಸದ್ಯ ಸದ್ಯ ಒಬ್ಬರು ಪ್ರೋ ಕಬಡ್ಡಿಯಲ್ಲಿ ಆಡಿದಂತಹ ಒಬ್ಬ ಕಬಡ್ಡಿ ಆಟಗಾರ ನಮ್ಮ ಬೆಳಕೆ ವಿಧಾನಸಭಾ ಜಿಲ್ಲಾ ಪಂಚಾಯತ್ ಕ್ಷೇತ್ರದವರೇ ಆಗಿದ್ದರು. ಸೊ ಹಾಗಾಗಿ ಅಂತಹ ಬಹಳಷ್ಟು ಪ್ರತಿಭೆಗಳು ನಮ್ಮಲ್ಲಿ ಎಲೆಮರೆಯ ಕಾಯಿಯಂತೆ ಇವತ್ತಿದೆ. ಆ ಕ್ರೀಡಾಪಟುಗಳಿಗೆಲ್ಲ ಅವಕಾಶಗಳು ಸಿಗಬೇಕಾಗಿದೆ, ಅವರಿಗೆ ಕ್ರೀಡೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಸಿಗಬೇಕಿದೆ, ಒಳ್ಳೆಯ ಕ್ರೀಡಾಂಗಣಗಳು ಬೇಕು, ಕ್ರೀಡಾ ಉಪಕರಣಗಳು ಬೇಕು. ಸಿಕ್ಕಿದಾಗ ಮಾತ್ರ ಅವರು ತಮ್ಮ ಪ್ರತಿಭೆಯನ್ನು ಹೊರಗಡೆ ಹಾಕಲಿಕ್ಕೆ ಸಾಧ್ಯ. ಇದರ ಸಾಂಸ್ಕೃತಿಕ ವೇದಿಕೆಗಳು ಕೂಡ ಬೇಕು. ಎಲ್ಲೋ ಅಲ್ಲೊಂದು ಬಾರಿ ಇಲ್ಲೊಂದು ಬಾರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದರೆ ಅವಕಾಶಗಳಿಂದ ವಂಚಿತರಾಗ್ತಕ್ಕಂಥ ಸಂದರ್ಭಗಳೇ ಜಾಸ್ತಿ. ಇದಕ್ಕೆಲ್ಲ ಹೆಚ್ಚಿಗೆ ಅವಕಾಶಗಳು ಸಿಗಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಇದರಿಂದ ಬೆಳವಣಿಗೆ ಆಗೋದಕ್ಕೆ ಸಾಧ್ಯ. ಸೊ ಹೀಗೆ ಅವಕಾಶಗಳನ್ನು ನಾವು ಏನು ಸ್ಪರ್ಧಾಳುಗಳಿಗೆ ಅಥವಾ ಪ್ರತಿಭೆಗಳಿಗೆ ಮಾಡಿಕೊಟ್ರೆ ಮಾತ್ರ, ಪ್ರೋತ್ಸಾಹ ಕೊಟ್ಟರೆ ಮಾತ್ರ ಅವರಿಗೆ ಬೆಳಕಿಗೆ ಬರಲಿಕ್ಕೆ ಸಾಧ್ಯ.
ಪ್ರೋತ್ಸಾಹವನ್ನು ಕೊಡಬೇಕು. ಇನ್ನು ಆಧ್ಯಾತ್ಮಿಕವಾಗಿ ತಾವು ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಕ್ಕಾಗಿ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಿದ್ರ ಹೇಗೆ?
ಹೌದು, ಖಂಡಿತವಾಗಲೂ ನಾನು ಇಲ್ಲೇ ಸಮೀಪದಲ್ಲಿರ್ತಕ್ಕಂತಹ ಒಂದು ಪ್ರಾಚೀನ ಚನ್ನಭೈರಾದೇವಿಯ ಕಾಲದಿಂದ ಬಹಳ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥ ಸಂಗೀತಪುರದ ಚಂದ್ರನಾಥ ಸ್ವಾಮಿ ಹಾಗೂ 24 ತೀರ್ಥಂಕರರ ಒಂದು ಬಸದಿ ಇದೆ. ಆ ಬಸದಿಯ ಜೀರ್ಣೋದ್ಧಾರದ ಕೆಲಸಕ್ಕೆ ನಾವು ಎಲ್ಲ ಸಕ್ರಿಯವಾಗಿ ಪಾಲ್ಗೊಂಡಿದ್ದೇವೆ. ಮೊದಲು ಭಾಳ ಹಾಳು ಕೊಂಪೆಯಾಗಿತ್ತು ಆ ಬಸದಿ. ಹಳೆಯ ಕಾಲದ ಸುಮಾರು 800 ವರ್ಷಗಳ ಹಿಂದೆ ಇತಿಹಾಸ ಇದ್ದಂತಹ ಒಂದು ಬಸದಿ. ಆಗ ಈಗ ಎಲ್ಲ ಸಾರ್ವಜನಿಕರ ದೇಣಿಗೆ, ಸರ್ಕಾರದ ಸಹಾಯಧನ ಇದೆಲ್ಲ ಸೇರಿ ಒಂದು ಭವ್ಯವಾದಂತಹ ಬಸದಿ ಈಗಾಗಲೇ ನಮ್ಮ ಹಾಡೋಳ್ಳಿಯಲ್ಲಿ ನಿರ್ಮಾಣ ಆಗಿದೆ. ಎಲ್ಲ ಭಕ್ತರು ಭಜಕರು ಬರ್ತಾರೆ, ದರ್ಶನವನ್ನು ಮಾಡ್ತಾರೆ. ಹಾಗೆಯೇ ನಮ್ಮ ಇಲ್ಲಿ ಇರ್ತಕ್ಕಂತಹ ಪಾಳು ಬಿದ್ದಂತಹ ನಮ್ಮ ಶಾಸಕರಾದಂಥ ಸುನಿಲ್ ನಾಯ್ಕರು ಇಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿಯೂ ಕೂಡ ಇಲ್ಲಿ ನಾಗರಬನ ಇರ್ಬೋದು, ಹೀಗೆ ಬೇರೆ ಬೇರೆ ಕಡೆಗಳಲ್ಲೆಲ್ಲ ದೇವಸ್ಥಾನಗಳಿಗೆ, ಮಠಗಳಿಗೆ, ಮಂದಿರಗಳಿಗೆ ಸಾಕಷ್ಟು ಹಣವನ್ನು ಕೊಟ್ಟು ಅದರ ಅಭಿವೃದ್ಧಿಯನ್ನು, ಜೀರ್ಣೋದ್ಧಾರಗಳನ್ನು ಮಾಡಿದ್ದಿದೆ. ಅವ್ರ ಜೊತೆಗೆಲ್ಲ ನಾವು ಸಹಕಾರವನ್ನು ಕೊಟ್ಟಿದ್ದೇವೆ.
Yes sir. Sir, ಇನ್ನು ಮುಖ್ಯವಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ತಮ್ಮ ಕ್ಷೇತ್ರದ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ರೈತ ಬಾಂಧವರಿಗೆ ಯಾವ ರೀತಿ ಸಂದೇಶವನ್ನು ನಮ್ಮ ಮೀಡಿಯಾ ಮೂಲಕ ಹೇಳಲಿಕ್ಕೆ ತಾವು ಬಯಸ್ತೀರಿ ಸರ್?
ನಾವು ನಮ್ಮನ್ನು ಇಲ್ಲಿ ತನಕ ಈ ಹಂತಕ್ಕೆ ಬೆಳೆಸಿರ್ತಕ್ಕಂಥವರೇ ನಮ್ಮ ಜನಸಾಮಾನ್ಯರು, ಹಾಗೆ ನಮ್ಮ ಎಲ್ಲ ನಾಯಕರುಗಳು ನಮ್ಮ ಜೊತೆಗೆ ಸಕ್ರಿಯವಾಗಿ ನಮ್ಮ ಜೊತೆಗೆ ಸಂಪರ್ಕ ಇದೆ. ನಾನು ಕೂಡ ಒಬ್ಬ ರೈತನ ಮಗ, ಹಾಗೆ ನನ್ನ ಜೊತೆಗಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ, ಮಾರ್ಗದರ್ಶನದಿಂದ ನಾವು ಇಲ್ಲಿ ಬೆಳೆಯಲಿಕ್ಕೆ ಸಾಧ್ಯ. ನಾವು ಈ ಹಂತದಲ್ಲಿ ಇವತ್ತು ಬದುಕ್ತಾ ಇದ್ದೇವೆ. ಹಾಗೆಯೇ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಮಾರ್ಗದರ್ಶನ ನಮಗೆ ಇದ್ದರೆ ಖಂಡಿತವಾಗಲೂ ಕೂಡ ನಿಮ್ಮೆಲ್ಲರ ಧ್ವನಿಯಾಗಿ, ನಿಮ್ಮೆಲ್ಲರ ಆಶಯದಂತೆ ನಿಮ್ಮ ಅಭಿಲಾಷೆಗಳನ್ನು ಈಡೇರಿಸಲಿಕ್ಕೆ ನಾನು ಯಾವತ್ತೂ ಕೂಡ ಸಿದ್ಧನಾಗಿದ್ದೇನೆ. ಜನಸೇವೆಯೇ ಜನಾರ್ದನ ಸೇವೆ ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥವನು. ಹಾಗೆಯೇ ನಮ್ಮ ಎಲ್ಲ ಹಿರಿಯ ನಾಯಕರ ಆಶೀರ್ವಾದವೂ ಕೂಡ ನನ್ನ ಮೇಲೆ ಇರಲಿ ಅಂಥೇಳಿ ನಾನು ಭಾವಿಸ್ತೇನೆ. ಜನಸಾಮಾನ್ಯರ ಆಶೀರ್ವಾದವೂ ಕೂಡ ಇರಲಿ, ಇದೇ ಭಗವಂತನ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು, ಹೋರಾಟದ ವಿಷಯಗಳನ್ನು ಹಂಚಿಕೊಂಡಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ.
ತಾವು ನೋಡೋದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Uttara Kannada ಜಿಲ್ಲೆಯ ಭಟ್ಕಳ ತಾಲೂಕಾ BJP ಮಂಡಳದ ಮಾಜಿ ಉಪಾಧ್ಯಕ್ಷರು, ಒಂದು ಹೋರಾಟಗಾರರು ಶ್ರೀ ಧನ್ಯಕುಮಾರ್ ಭುಜಬಲಿ ಜೈನ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ www.politiciansinindia.com at social media. Jai Hind, Jai Karnataka.